Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾಳೆಯಿಂದ ಹಾಸನಾಂಬೆ ದೇವಿ ದರ್ಶನ ಆರಂಭ ಆಗ್ತಾ ಇದೆ. ದೇವಿಯ ವಿಶ್ವರೂಪ ದರ್ಶನಕ್ಕೆ ಭಾರೀ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಅಶ್ವಿಜ ಮಾಸದ ಮೊದಲ ಗುರುವಾರ ಬಾಗಿಲು ಓಪನ್ ಆಗಲಿದೆ. ವರ್ಷಕ್ಕೊಂದ್ಸರಿ ಓಪನ್ ಆಗುವಂಥ ಹಾಸನಾಂಬೆಯ ದೇಗುಲ ನಾಳೆ ಆರಂಭ ಆಗ್ತಾ ಇದೆ. ಭಾರೀ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ ಜಿಲ್ಲಾಡಳಿತ. ಲಕ್ಷಾಂತರ ಸಂಖ್ಯೆ ಭಕ್ತರು ಆಗಮಿಸುವಂಥ ನಿರೀಕ್ಷೆ ಇದೆ. ನಾಳೆ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಓಪನ್ ಮಾಡ್ತಾರೆ. ಹಾಸನಾಂಬೆ ದೇಶ ವಿದೇಶಗಳಲ್ಲಿ ಕೂಡ ಭಕ್ತಾದಿಗಳನ್ನು ಹೊಂದಿರುವಂತಹ ದೇವರಾಗಿದೆ. ಈ ಬಾರಿ V I P V V I P pass ಇಲ್ಲ. ಲಾಸ್ಟ್ ಟೈಮು ಹಿಂಗೆ V V V I P V V I P pass ಮಾಡಿ ಐವತ್ತರವತ್ತು ಸಾವಿರ ಪಾಸ್ಗಳು. ಆವಾಗ ಇವರಿದ್ದರು, ರಾಜಣ್ಣ ಇದ್ದರು ಉಸ್ತುವಾರಿ. ಅವ್ರ ಕ್ಷೇತ್ರದವರು ಒಂದು ಐವತ್ತಾರು ಸಾವಿರ ಪಾಸ್ ಅಂತೆ, ಮನೆ ಮನೆಗೆ ಪಾಸ್ ಹಂಚಿದ್ರಂತೆ. ಎಲ್ಲ ಬಂದ್ಬಿಡ್ತಾರೆ ನುಗ್ಕೊಂಡು, ನಾನು ವಿ ಐ ಪಿ, ನಾನು ವಿ ವಿ ಐ ಪಿ ಅಂತ. ಹಾಗಾಗಿ ಸಿಕ್ಕಾಪಟ್ಟೆ ಗಲಾಟೆ ಆಗಿತ್ತು, ಗದ್ದಲ ಆಗಿತ್ತು. ಕಿಲೋಮೀಟರ್ ಗಟ್ಟಲೆ ನಾಲ್ಕೈದು ಕಿಲೋಮೀಟರ್ ಕ್ಯೂ ಹಚ್ಚಿದ್ರು. ಇದು ವಿ ಐ ಪಿ ಪಾಸಿನ ಕತೆ ಇದು. ಹಾಗಾಗಿ ಈ ಬಾರಿ ಯಾವ ವಿ ಐ ಪಿನೂ ಇಲ್ಲ, ವಿ ವಿ ಐ ಪಿ ಎಲ್ಲರೂ ವಿ ಐ ಪಿಗಳೇ ಇಲ್ಲಿ. ಹಾಗಾಗಿ ಸಿ ಸಿ ಟಿ ವಿ ಕಣ್ಗಾವಲು ಇಟ್ಟಿದ್ದಾರೆ. ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಭಕ್ತರು ಬರುವಂತಹ ನಿರೀಕ್ಷೆ ಇದೆ.
ದಕ್ಷಿಣ ಭಾರತದ ವೈಷ್ಣೋದೇವಿ ಹಾಸನಾಂಬ ಜಾತ್ರಾ ಮಹೋತ್ಸವ ಇನ್ನೇನು ಕ್ಷಣಗಣನೆ ಅಂದ್ರೆ ಹಾಸನಾಂಬ ಬಾಗಿಲು ತೆಗೆಯೋದಕ್ಕೆ ಕ್ಷಣಗಣನೆ ಮಾತ್ರ ಆರಂಭವಾಗಿರ್ತಕ್ಕಂಥದ್ದು. ಈಗ ನಾವು ಹಾಸನಾಂಬ ದೇವಸ್ಥಾನದ ಮುಂಭಾಗದಲ್ಲಿ ಇದ್ದೇವೆ. ಈಗಾಗಲೇ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಆ ನಾಳೆ ಬೆಳಿಗ್ಗೆ ಆಶ್ವೀಜ ಮಾಸ ಗುರುವಾರ ಆ ಮಧ್ಯಾಹ್ನ ಸುಮಾರು ಹನ್ನೊಂದುವರೆಯಿಂದ ಹನ್ನೆರಡು ಹದಿನೈದರ ಒಳಗೆ ದೇವಸ್ಥಾನದ ಬಾಗಿಲು ಕೂಡ ಓಪನ್ ಆಗುತ್ತೆ. ವಿಶ್ವರೂಪ ದರ್ಶನ ಅಂದ್ರೆ ನಾಳೆ ಸಾರ್ವಜನಿಕವಾಗಿ ದರ್ಶನ ಇರೋದಿಲ್ಲ, ಬಟ್ ನಾಡಿದ್ರಿಂದ ಸಾರ್ವಜನಿಕ ದರ್ಶನ ಇರುತ್ತೆ. ಒಂದಿಷ್ಟು ಈ ಬಾರಿ ಕಟ್ಟುನಿಟ್ಟಿನ ಆ ಪಾಲನೆಯನ್ನು ಕೂಡ ಜಿಲ್ಲಾಡಳಿತ ಮಾಡಿರುವಂತದ್ದು. ಒಂದು ಕಡೆ ಈಗಾಗಲೇ V V I P pass, V I P pass ಅನ್ನು ರದ್ದುಗೊಳಿಸಿದೆ. ಜೊತೆಗೆ ಅದರ ಬದಲು ಇನ್ನೊಂದು ಗೋಲ್ಡನ್ ಪಾಸ್ ಎಂಬುವ ಮುಖಾಂತರ ಹೊಸ ಇದನ್ನ ಅಂದ್ರೆ ಆ ಪಾಸ್ಗೆ ಕೂಡ ಈಗಾಗಲೇ ವ್ಯವಸ್ಥೆ ಮಾಡಿರುವಂತದ್ದು. ಸಾಕಷ್ಟು ಬ್ಯಾರಿಕೇಡ್ ಗಳನ್ನ ಹಾಕಿ ಈ ಬಾರಿ ಇಲ್ಲಿ ನೋಡ್ತಾ ಇರ್ಬೋದು, ಈ ಬ್ಯಾರಿಕೇಡ್ ಗಳನ್ನ ಹಾಕಿ ಸಾಕಷ್ಟು ಆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಸಿ ಸಿ ಟಿವಿಯ ಕಣ್ಗಾವಲು ಈ ಬಾರಿ ಸಾಕಷ್ಟು ಇರುವಂತದ್ದು. ಎಲ್ಲಾ ಕಡೆ ಕೂಡ ಸಿ ಸಿ ಟಿವಿಯನ್ನು ಈಗಾಗಲೇ ಹಾಕಿದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿ, ಹಿಂಭಾಗ, ಜೊತೆಗೆ ಪ್ರಮುಖ ರಸ್ತೆಗಳಲ್ಲಿ ಇಂತಹ ಜಾಗಗಳಲ್ಲಿ ಸಿ ಸಿ ಟಿವಿ ಹಾಕಿ ಸಾಕಷ್ಟು ಭದ್ರತೆಯನ್ನು ಕೂಡ ಕೈಗೊಂಡಿದ್ದಾರೆ. ಆ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಭದ್ರತೆ ಪೊಲೀಸ್ ಭದ್ರತೆಯನ್ನು ಕೂಡ ಇಲ್ಲಿಗೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈಗ ನಾವು ನೋಡ್ತಾ ಇದೀವಿ, ಒಳಗಡೆ ಹೋಗ್ತಾ ಇದೀವಿ. ಅಂದ್ರೆ ಮೊದಲನೇದಾಗಿ ಸಿದ್ದೇಶ್ವರ ದೇವಾಲಯ ಕೂಡ ಸಿಗುತ್ತೆ. ನಂತರ ತದನಂತರ ಹಾಸನಾಂಬ ದೇವಿಯ ಆ ದೇವಸ್ಥಾನವನ್ನು ಕೂಡ ನೋಡ್ಬೋದು. ನಾಳೆ ಆಶ್ವೀಜ ಮಾಸದ ಆ, ಮೊದಲ ಗುರುವಾರ ದೇವಸ್ಥಾನ ಓಪನ್ ಕೂಡ ಆಗುತ್ತೆ. ನಂತರದಲ್ಲಿ ಆ, ಸಾಕಷ್ಟು ಲಕ್ಷಾಂತರ ಭಕ್ತರು ಹರಿದು ಬರುವಂತಹ ಸಾಧ್ಯತೆ ಕೂಡ ಇದೆ. ಕಳೆದ ವರ್ಷ ಸುಮಾರು ಇಪ್ಪತ್ತು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಭಕ್ತರು ಇಲ್ಲಿಗೆ ಬಂದು ದೇವಿಯ ದರ್ಶನವನ್ನು ಪಡೆದಿದ್ರು. ಈ ಬಾರಿ ಮತ್ತಷ್ಟು ಭಕ್ತರು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ವಿ ವಿ ಐ ಪಿ ಮತ್ತೆ ವಿ ಐ ಪಿ ಪಾಸ್ ಅನ್ನ ಈಗಾಗಲೇ ರದ್ದು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಒಂದಿಷ್ಟು ಎಲ್ಲೋ ಒಂದ್ ಕಡೆ ಸಾರ್ವಜನಿಕವಾಗಿ ಆ ಒಂದಿಷ್ಟು ಆ ಏನು ಪ್ರಶಂಸೆ ಕೂಡ ಈ ವಿಚಾರಕ್ಕೆ ಬ- ಬರ್ತಾ ಇರುವಂತದ್ದು. ಸುಮಾರು ಹನ್ನೆರಡು ಹದಿನೈದಕ್ಕೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಹದಿನೈದಕ್ಕೆ ಇಲ್ಲಿ ಶಾಸ್ತ್ರೋಕ್ತವಾಗಿ ಆ ಸಂಪ್ರದಾಯದಂತೆ ಹಾಸನಾಂಬ ದೇವಿಯ ಬಾಗಿಲನ್ನು ಕೂಡ ಓಪನ್ ಮಾಡುವಂತದ್ದು. ವರ್ಷಕ್ಕೆ ಒಂದು ಬಾರಿ ಮಾತ್ರ ದರ್ಶನ ಕೊಡುವಂತಹ ದೇವಿ ನಾಳೆಯಿಂದ ಆ, ಸುಮಾರು ಇಪ್ಪತ್ತ ಮೂರನೇ ತಾರೀಕು ಅಂದ್ರೆ ಕಡೆಯ ಆ ಲಾಸ್ಟ್ ಕೊನೆಯ ದಿನ ಏನಿರುತ್ತೆ ಅವತ್ತು ಸಾರ್ವಜನಿಕರಿಗೆ ದರ್ಶನ ಇರೋದಿಲ್ಲ. ನಾಳೆಯೂ ಕೂಡ ಸಾರ್ವಜನಿಕರಿಗೆ ದರ್ಶನ ಇರೋದಿಲ್ಲ. ಬಾಕಿ ದಿನದಂತೆ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶವನ್ನು ಕೂಡ ಈ ಬಾರಿ ಜಿಲ್ಲಾಡಳಿತ ಮಾಡಿಕೊಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್, ಹಾಸನ.